ನಾವು ಬಂದಿದ್ದೀವಿ ಎದುರುಗಡೆ ಇರೋ ಅಂಜನಾಪುರ ಡ್ಯಾಮ್ನ ಉದ್ಯಾನವನ. ಅದ್ರ ಮುಂದ್ಗಡೆನೆ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ ಗ್ರೀನರಿಯಾಗಿ ಪ್ರೀಶಿಯಸ್ ಆಗಿ ಎಲ್ಲ ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ತುಂಬಾ ಜನ ಬಂದಿದ್ದಾರೆ. ಇದೆಲ್ಲ ಕಾರಂಜಿ ಮಾಡ್ಬೇಕಾದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ದೇವ್ರಿದೆ ನೋಡ್ಬೋದು. ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ, ಬಸವೇಶ್ವರ ದೇವಸ್ಥಾನ. ಹಾಗೆ ಇಲ್ಲಿ ಯಾರೋ ಮನುಷ್ಯರಿದ್ದಾರೆ, ಏನೋ ಫಂಕ್ಷನ್ ನಡೀತಾ ಇದೆ ಅನಿಸ್ತಾ ಇದೆಯಲ್ಲ ನೋಡಿ. ಇಲ್ಲೆಲ್ಲ ಹಳೆ ಕಾಲದ ವಾದ್ಯಗಳನ್ನ ನುಡಿಸ್ತಾ ಇದ್ದಾರೆ. ಯಾವ್ಯಾವ್ದು ಅಂತ ಗೆಸ್ ಮಾಡಿ. ನಿಜವಾಗ್ಲೂ ಇಲ್ಲಿ ಮನುಷ್ಯರೇ ಮಾಡ್ತಿರೋ ಥರ ಇದೆ ಈ ಕಾರ್ಯಕ್ರಮನ.
ಅಲ್ಲೋಗೋಣ ಹಂಗೆ
ಹಾಗೆ ಹಿಂಗೆ ಮುರೋಣ, ಸಖತ್ತಾಗಿದೆ. ಇವಾಗ ಬರ್ತಾ ಇದ್ದೀನಿ, ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಏನಿದೆ ಅಂತ. ಎಷ್ಟು ಸುಂದರವಾಗಿದೆ ಅಂದರೆ ಕ್ಯಾಮ್ರಾ ಸಖತ್ ಕ್ಲಾರಿಟಿ ಇದೆ ಇವತ್ತಂತೂ. ಫುಲ್ ಖುಷಿ ಆಗ್ತಿದೆ.
ಹಿಂಗೆ ಹೋಗೋಣ.
ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅನಿಸ್ತದೆ ನೋಡಿ. ಇಲ್ಲಿ ರಾಜ ಏನೋ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಹೇಳಿ, ಹೋರಾಟ ಮಾಡ್ತಾ ಇದ್ದಾರೆ. ಸಕ್ಕತ್ತಾಗಿದೆ ನೋಡಿ, ಎಷ್ಟು ಜನ ನಿಂತಿದಾರೋ, ಎಷ್ಟು ಗಾಡಿಗಳಿದೆ ಅನ್ನೋ ತರನೇ ಇದೆ.
ಮದ್ ಮಧ್ಯೆ ಒಂದು ಕ್ಲಿಕ್ ಮಾಡ್ತೀನಿ.
ನೀವು ನೋಡ್ಬೋದು ಎಷ್ಟು ಜನಗಳು, ಎಷ್ಟೊಂದು ಜನಗಳು ಸ್ಟ್ಯಾಚು ಮಾಡಿದ್ದಾರೆ. ಇದು ರಿಯಲ್ ಆಗಿನೇ ಅನಿಸ್ತದೆ, ಆದ್ರೆ ರಿಯಲ್ ಅಲ್ಲ, ಗೊಂಬೆಗಳು. ಅದು ಈ ಕಡೆ ಸೈಡ್ ಸಕ್ಕತ್ತಾಗಿರೋ ಕೋಲಾಟ, ಡೊಳ್ಳು ಕುಣಿತ ಎಲ್ಲ ಎಲ್ಲ ನೋಡ್ಬೋದು.
ಆ ಕಡೆಯಿಂದ ತೋರ್ಸು.
ಒಂದ್ ಕಡೆಯಿಂದ ಡಿಟೆಕ್ಟ್ ಆಗ್ತಿದೇನಾ ಅಲ್ಲಿ ನೋಡಿ, ನಮ್ಮ ಅಣ್ಣ ನನ್ನೇ ನೋಡ್ತವ್ರೆ, ಹಸಿರು ಶಾಲ ಕಂಡು. ಹಾಯ್ ಅಣ್ಣ, ಹಸಿರು ಶಾಲ ಕಂಡು ನನ್ನೇ ನೋಡ್ತಿದಾರೆ.
ನಿಜವಾಗ್ಲೂ ಮನುಷ್ಯರ ತರನೇ ಐತಲ್ಲ.
ನಿಜ ಅವ್ರು ರಿಯಲ್ ಆಗಿ ಕಾಣ್ತಾ ತರಾನೇ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಧಿಕ್ಕಾರ ಧಿಕ್ಕಾರ ಅಂತಿದ್ದಾರೆ. ಹಾ ಬಂದೆ ಬಂದೆ, ನಮಗೂ ಒಂದ್ ಜೈ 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 ಧಿಕ್ಕಾರ. ನೋಡಿ ಕುತ್ಕೊಂಡು ಆರಾಮಾಗಿ ಇವನ್ನೆಲ್ಲ ವೀಕ್ಷಣೆ ಮಾಡ್ಕೋಬಹುದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಕೂಡ ಇಲ್ಲಿ ಬರ್ತಾ ಇರೋದು, ತುಂಬಾ ಚೆನ್ನಾಗಿದೆ ನೋಡಿ.
ಅಲ್ಲಿ ತೋರ್ಸ್ ನೋಡ್ಬೇಕು.
ಎಷ್ಟೊಂದು ಚೆನ್ನಾಗಿ ಬಂದಿದೆ. ಎಷ್ಟು ಜನ ಇಲ್ಲಿಂದ ಹಿಡಿದು ಅಲ್ಲಿ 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 ಎಷ್ಟೋ ಜನ, ಒಂದು ಮಿನಿಮಮ್ ಅಂದ್ರೆ ಒಂದು ಟೂ ಹಂಡ್ರೆಡ್ ಪೀಪಲ್ಸ್ ತರ ಸ್ಟ್ಯಾಚು ಮಾಡಿದ್ದಾರೆ.
ಅಷ್ಟನ್ನು ಮಾಡಕ್ಕೆ ಅದು ಎಷ್ಟಾಗಿರ್ಬೇಡ.
ಅದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಗಿ ಸಖತ್ತಾಗಿದೆ. ಮನುಷ್ಯರು ಇದಾರೆ ನೋಡ್ರಿ, ಮನುಷ್ಯನ ಕಂಡುಹಿಡಿಬೋದು.
ಆನೈತಾನೆ
ನಾನಾಗೆ ಇದೆ ಮಾ.
ಇದು ಮಾಡ್ಕೊಂಡು ಅಲ್ಲಿ ಹೋಗ.
ಹಿಂಗೆ ಬಂದ್ರೆ ಇಲ್ಲಿ ನೋಡ್ಬೋದು ನೀವು ಡೊಳ್ಳು ಕುಣಿತ.
ಇದು ಫೋಟೋ ಹೊಡ್ಕ.
ಡೊಳ್ಳು ಕುಣಿತ ನೋಡಿ ಸಖತ್ತಾಗಿ ಬಂದಿದೆ. ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ತಾ ಇರೋದು. ಇದು ಕೂಡ ನಾನು ನೋಡಿದ್ನಲ್ಲ, ನೀವು ನೋಡಬೇಕು ಅಂತ ಇದನ್ನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನಡೀಲಿ ನಡೀಲಿ ನೋಡ್ಬಹುದು. ಇಲ್ಲಿ ಮನುಷ್ಯನ ಕೊರಳಿಗೆ ಹಾಕಿದ್ದಾರೆ ಹಗ್ಗನ. ನೋಡು, ರೈತನ ಹೊಲಗಳನ್ನ, ರೈತನ ಎತ್ತುಗಳನ್ನ ಯಾವ ರೀತಿ ನಂಬಿರ್ತಾನಂದ್ರೆ ಅವ್ನ ಕತ್ತಿಗೆ ಬೇಕಾದ್ರೂ ನೇತಾಕತ್ತಾನ ಹಗ್ಗ. ಅಷ್ಟು ಚೆನ್ನಾಗಿ ಅವು ನೋಡ್ಕೊಂತವೆ, ಅವು ಏನು ಮಾಡೋದಿಲ್ಲ ಅಂತ ಅವನಿಗೆ ನಂಬಿಕೆ ಇರುತ್ತೆ.
ಈ ಥರ ಈ ರೋಡಾಗ ಹೋದ್ರೂ ಅದೇ ಸಿಗುತ್ತೆ, ಅದೇನೇ ನೋಡ್ಬೋದು. ಅದಕ್ಕೆ ನಾವು ಸ್ಕಿಪ್ ಮಾಡಿ ಇಲ್ಲಿ ಹೋಗ್ತಾ ಇದ್ದೀವಿ.
ಕಸ ನೋಡ ಎಷ್ಟ್ ಚೆನ್ನಾಗಿ ಬಾತ ಇದನ್ನ.
ಇಲ್ಲಿ ನೋಡ್ಬೋದು ನೀವು, ಇದು ಏನಿರ್ಬೋದು, ತೂರ್ತಾ ಇರೋದು ಬೆಳೆಯನ್ನ. ಬೆಳೆ ಬಂದಿರ್ತದಲ್ಲ ಅದು. ಇದು ನೋಡ್ಬೋದು, ಇಲ್ಲೊಂದು ನಾಯಿ ಕೂಡ ಇದೆ. ನಾಯಿನೂ ಎಷ್ಟು ಚೆನ್ನಾಗಿದೆ. ಹಾಗೆ ನೋಡಿ, ಕೊಟ್ಟಿಗೆಯಲ್ಲಿ ದನಗಳನ್ನ ಕೊಟ್ಟಿದ್ದಾರೆ, ಎಷ್ಟೊಂದು ಚೆನ್ನಾಗಿ ರಿಯಲಿಸ್ಟಿಕ್ ಆಗಿ ಸಖತ್ತಾಗಿ ಮಾಡಿದ್ದಾರೆ. ಅಂದ್ರೆ ಅವ್ರೇನೋ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ತರನೇ ಮಾಡಿದ್ದಾರೆ. ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಅಲ್ಲ. ಹಸುಗಳು, ಎಮ್ಮೆಗಳು, ಅಲ್ಲಿ ಹಿಂದ್ಗಡೆ ಮನುಷ್ಯ ಇರೋದು. ನಾವು ಶಿಗ್ಗಾವಿಲೂ ಈ ತರ ನೋಡಿದ್ವಿ, ಆದ್ರೆ ನಮ್ ಶಿಕಾರಿಪುರ ಜನಕ್ಕೆ ಎಷ್ಟು ಹತ್ರವಾಗಿ ಎಷ್ಟೊಂದು ನೋಡ್ಬೋದು. ಇಲ್ಲಿ ಇಲ್ಲಿ ಯಾರೋ ಇದಾರಲ್ಲ ಅನ್ಕೊಂಡ್ಬಿಟ್ವಿ ನಾವು. ಆದ್ರೆ ನೋಡಿದ್ರೆ ಕೊಪ್ಪೆ ಹಾಕೊಂಡು ಕಾಡಿಗೆ ಏನೋ ಕೊಯ್ಲಿಕ್ಕೆ ಹೋಗ್ತಿದಾರೆ ಆಯುಧಗಳನ್ನ ಇಟ್ಕೊಂಡು. ನೋಡ್ರಿ, ಕುಡ್ಗೋಲೆಲ್ಲ ಇಟ್ಕೊಂಡಿದ್ದಾರೆ.
ಹ್ಮ್
ಆಮೇಲೆ ಇಲ್ಲಿ ಹಸುಗಳು ಬರ್ತಾ ಇದೆ ಕೊಟ್ಟಿಗೆಗೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲೊಂದು, ಇಲ್ಲೂ ಅದೇ ರೀತಿ ಬೇಡೆ ಏನೋ ನೋಡಿ, ಇಲ್ಲಿ ಯಾರೋ ಉಳ್ತಾ ಇದ್ದಾರೆ, ಇಲ್ಲಿ ಉಳ್ತಾ ಇದ್ದಾರೆ, ಎಡೆ ಕುಂಟೆ ಹೊಡಿತಿದಾರೆ ಅಥವಾ ಏನೋ ಬಿತ್ತುತ್ತಾ ಇದ್ದಾರೆ. ಅದಕ್ಕೆ ಅವರು ಗೊಬ್ಬರ ಹಾಕ್ತಾ ಇರೋದು ಮೂವರು ಸೇರಿ ಎಲ್ಲರೂ. ಹಾಗೆ ಅಲ್ಲಿ ನೋಡಿ, ಅಲ್ಲೂ ಕೂಡ ಹಾಗೆ, ಇಲ್ಲೂ ಹೀಗೆ ಒಂದೊಂದು ತಳಿದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ನೋಡಕ್ಕೆ ಖುಷಿ ಆಗ್ತಾ ಇದೆ. ನಾನು ಕೂಡ ನಿಮ್ ಜೊತೆನೆ ಎಂಜಾಯ್ ಮಾಡ್ತಾ ಇದ್ದೀನಿ ವಿಡಿಯೋ ನೋಡ್ಕೊತಾ. ಹಾಗೆ ಇಲ್ಲಿ ನೋಡಿ, ಭತ್ತ ನಾಟಿ ಮಾಡ್ತಾ ಇದಾರಾ ಅಲ್ಲ, ಏನೋ ಹರಿತದಾರ ಕಣೆ.
ಭತ್ತ ನಾಟಿ.
ಹಾಗೆ ಅಲ್ಲಿ ನೋಡಿ ಕುರಿ ಕಾಯ್ತಾ ಇದ್ದಾರೆ, ಕುರಿ ಕಾಯೋ ಮನುಷ್ಯರು ಅಲ್ಲಿ ಆಕಳು ಕಾಯ್ತಾ ಇದ್ದಾರೆ. ಇಲ್ಲಿ ನೋಡಿ ಭತ್ತದ ನಾಟಿ ಮಾಡ್ತಾ ಇದ್ದಾರೆ
ಹಿಂಗೆ ಅಲ್ಲೇ ಹಿಂಗೆ ಹೋಗೋಣ.
ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಭತ್ತದ ನಾಟಿ ಮಾಡ್ತಾ ಇದ್ದಾರೆ ಆಂಟಿರು, ಅಂಕಲ್ಗಳು, ಅಜ್ಜ ಅಜ್ಜಿರು, ಊರ ಗ್ರಾಮಸ್ಥರು ಭತ್ತ ನಾಟಿ ಮಾಡ್ತಾ ಇದ್ದಾರೆ. ಅಲ್ಲೇ ಅಲ್ಲೂ ಕೂಡ ಭತ್ತ ನಾಟಿ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಅನ್ಕೊಂಡಿದೀನಿ.
ತೋರ್ಸಿದ್ಯಾ?
ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ, ನಾನ್ ಫಿದಾನೇ ಆಗ್ಬಿಟ್ಟೆ ಇದು ಪಾರ್ಕಿಗೆ.
ಈ ತರ ಮೇಂಟೈನ್ ಮಾಡಿರೋದು ಹೆಚ್ಚಿನ ಮಾತಾಗೈತಲ್ಲ ಇಲ್ಲೆಲ್ಲ.
ಹೌದು, ಇದಕ್ಕೆ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ, ಫ್ರೀ ಎಂಟ್ರಿ ಇರುತ್ತೆ. ವಾಶ್ರೂಮ್ ಕೂಡ ಇದಾವೆ ನೋಡಿ. ಮೇಂಟೈನ್ ಮಾಡಿಲ್ಲ ಅನ್ಕೋತೀನಿ, ಕೊಟ್ಟಿರೋದೇ ಹೆಚ್ಚು ಈ ಫ್ರೀ ಡೇ ಮೇಂಟೈನ್ ಮಾಡೋದ್ರಾಗೆ. ಹಳ್ಳಿ ಜನಗಳಿಗೆ ಅಂತ ಬೇಕು ಅಲ್ಲ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದೆರಡು ಫೋಟೋ ತಗೊಳ್ಳೋಣ.
ಎಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ನಾವು ಒಂದು ರೌಂಡ್ ಪಾರ್ಕ್ ರೌಂಡ್ ಹಾಕೋ ಬಂದ್ವಿ ನಿಮ್ ಜೊತೆ ಮಾತಾಡ್ಕೊಂತ ಮಾತಾಡ್ಕೊಂತ.
ಎಷ್ಟು ನಿಮಿಷ ಆಯ್ತು?
ಏಳು ನಿಮಿಷ, ಆರು ನಿಮಿಷ. ಕುರಿ ಕಾಯೋದು, ಆಡು ಕಾಯೋದು, ಅದ್ರ ಜೊತೆಗೆ ಇಲ್ಲೊಂದು ಆಕಳನೂ ಬಂದ್ಬಿಟ್ಟಿದೆ. ಅಜ್ಜಿ ಇದ್ದಾರೆ ನೋಡಿ. ಟೂರಿಸ್ಟ್ಗಳು ಎಷ್ಟೊಂದು ಜನ ಇದ್ದಾರೆ, ತುಂಬಾ ಜನ. ಇದನ್ನ ನಾವು ಬೇಗ ಬಿಟ್ರೆ ನೀವು ಕೂಡ ನಮ್ಮ ವಿಡಿಯೋ ನೋಡಿ ಎಷ್ಟೊಂದು ಜನ ಬರ್ತೀರಾ ಅಂತ ಗೊತ್ತು. ಆದಷ್ಟು ಬೇಗ ವಿಡಿಯೋ ಬಿಡ್ತೀನಿ. ಇಲ್ಲಿ ನೋಡಿ ಹಸುಗಳು ದನ ಕಾಯ್ತಾ ಇದ್ದಾನೆ ಮನುಷ್ಯ, ಕಂಬಳಿ ಎಲ್ಲ ಹೊತ್ಕೊಂಡು. ಓಕೆ, ಹೋಗೋಣ. ಹಿಂಗೆ ಹೋಗ್ತಾ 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 ಇದ್ರೆ ಸ್ವರ್ಗಕ್ಕೆ ಮುರೇಗೇಣೋ ಅನಿಸ್ತಾ ಇದೆ. ನೋಡ್ಗಳು ದನಗಳೆಲ್ಲ ಮೇಯ್ತದವೆ, ಹಸು ಕರು ಎಮ್ಮೆ ಎಲ್ಲ ಎಷ್ಟು ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದಾರಲ್ಲ, ಏನ್ ಹೇಳ್ತೀರಾ?
ಹ್ಮ್
ಒಂದೊಂದು ರಿಯಲಿಸ್ಟಿಕ್ ಆಗಿ ಕಾಣಿಸ್ತಿದಾವೆ.
ಹ್ಮ್
ಇಲ್ಲಿ ನೋಡಿ ಎಮ್ಮೆಗಳು, ಎಮ್ಮೆ ಮೇಲೆ ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ ಮನುಷ್ಯ ಕುತ್ಕೊಂಡಿರೋದು ಹುಡುಗ. ಆ ಕಡೆಯಿಂದ ತೋರಿಸ್ತೀನಿ ರೀ, ನೋಡ್ಬೋದು ಹುಡುಗ ಕುತ್ಕೊಂಡಿದ್ದಾನೆ, ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ. ತುಂಬಾ ಚೆನ್ನಾಗಿದೆ ಪಾರ್ಕ್. ಹಾಗೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ, ಸಕ್ಕತ್ತಾಗಿದೆ ನೋಡಿ. ತುಂಬಾ ಜನ ಕಾಣಿಸ್ತಿರ್ಬೋದು ನಿಮಗೆ, ಸಿಕ್ಕಾಪಟ್ಟೆ ಜನ.
ಫೋಟೋ ಹೊಡಿತೀನಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂಥೇಳಿ ಪಾರ್ಕು, ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂಥೇಳಿ. ನೋಡಿದರೆ ನಿಜವಾಗ್ಲೂ ಮನುಷ್ಯರೇ ಇದ್ದಾರೆ ಅನ್ನೋ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಕೆತ್ತನೆಗಳನ್ನು ಮಾಡಿದ್ದಾರೆ. ಡಿಸೈನ್ ಆಗಿರ್ಬೋದು, ಬಣ್ಣಗಳಾಗಿರ್ಬೋದು, ಆ ಫೈನಲ್ ಫಿನಿಶಿಂಗ್ಗಳಾಗಿರ್ಬೋದು, ಎಷ್ಟು ಸಖತ್ತಾಗಿ ಮಾಡ್ಯಾರೆ ಅಂದರೆ ನಿಜವಾಗ್ಲೂ ಮನುಷ್ಯರೇ ಈ ಥರ ಮಾಡ್ಯಾರ ಅಂತ ಹೇಳೋಕ್ಕೆ ಆಗಲ್ಲ. ಅಷ್ಟು ನೀಟಾಗಿ ಮಾಡಿದ್ದಾರೆ ಆ ಇದೆಲ್ಲ. ಮತ್ತು ಇದನ್ನು ಮಾಡೋಕ್ಕೆ ಎಷ್ಟು ಸಮಯ ತಗೊಂಡಿರ್ಬೋದಲ್ವ? ಒಂದೊಂದನ್ನು ಕೂಡ ಒಂದೊಂದು ನೀಟಾಗಿ ಫಿನಿಶಿಂಗ್ ಬರ್ಬೇಕಂದ್ರೆ ನೀಟಾಗಿ ರಿಯಲಿಸ್ಟಿಕ್ ದನ, ಕರ, ಹಸು, ಮನುಷ್ಯ, ಹೊಲ, ಗದ್ದೆ ಎಲ್ಲ ಥರದ್ದು ಕವರಿಂಗ್ ಮಾಡ್ಯಾರೆ. ನೀವೇನಾದರೂ ನಿಮ್ಮ ಮಕ್ಳಿಗೆ ಇನ್ನೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರೆ ಕರ್ಕೊಂಬನ್ನಿ, ನೀವು ನೋಡಿ. ಮುಂಬರುವ ಪೀಳಿಗೆಗಳಿಗೆ ಇದು ಹೆಲ್ಪ್ ಆಗುತ್ತೆ. ಅವಾಗೆಲ್ಲ ರೈತರ ಜೀವನ ಹೇಗಿತ್ತು, ಅವಾಗ ಹಳ್ಳಿ ಶೈಲಿ ಬದುಕು ಹೇಗಿತ್ತು ಅಂತ ಇದನ್ನು ನೀವು ನೋಡಿ ಕಲಿಬೋದು, ತೋರಿಸ್ಬೋದು. ಆಯಿತಾ? ಹಂಗೆ ಪಾರ್ಕು ಕೂಡ ಇದೆ. ಬೇಜಾರಾಗುತ್ತೆ ಮಕ್ಕಳಿಗೆ ಅಂದರೆ ಪಾರ್ಕಲ್ಲೂ ಕೂಡ ಆಟ ಆಡಿಸ್ಬೋದು. ಇದಿಷ್ಟು ನಾವು ತೋರಿಸಿಕೊಟ್ಟಿರೋಂಥ ಅಂಜನಾಪುರ ಡ್ಯಾಮ್ ಬಳಿ ಇರುವಂಥ ಪಾರ್ಕ್ನ ಮಾಹಿತಿ ಸ್ನೇಹಿತರೆ. ನೀವು ಕೂಡ ಪ್ಲಾನ್ ಮಾಡಿ ಬನ್ನಿ, ವೀಕ್ಷಿಸಿ, ಆನಂದಿಸಿ.
ಸಿಕ್ಕಾಪಟ್ಟೆ ಜನಗಳು ಸಿಕ್ಕಾಪಟ್ಟೆ ಈ
ನಂತರ ತಿನ್ನೋಕ್ಕೆ ಕೂಡ ಸ್ನ್ಯಾಕ್ಸ್ ಇರುತ್ತೆ ನಿಮಗೆ ಇಲ್ಲಿ. ಜೋಳ ಬಿಸಿ ಬಿಸಿ ಬೇಯಿಸ್ಕೊಡ್ತಾರೆ, ಮತ್ತು ಮಿರ್ಚಿ ಮಂಡಕ್ಕಿ ಎಲ್ಲ ಸಿಗುತ್ತೆ. ಬನ್ನಿ, ಎಂಜಾಯ್ ಮಾಡಿ. ಮತ್ತೆ ಮುಂದೆ ನೋಡಿದ್ರಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀವಿ.
ಸಿಕ್ಕಾಪಟ್ಟೆ
ಅಲ್ಲಿವರೆಗೂ ನಮ್ಮ ಚಾನಲ್ ಹೀಗೆ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ನಮ್ಮದೇ ಬೇರೆ.
ಧನ್ಯವಾದ.